ಸರ್ಪಗಳಿಗೆ ನಮ್ಮ ಹಿಂದೂ ಭೂಮಿಯಲ್ಲಿ ವಿಶೇಷವಾದ ಸ್ಥಾನಮಾನವನ್ನು ಕೊಟ್ಟಿದ್ದೇವೆ. ನಮ್ಮ ಪೂರ್ವಜರು ಸರ್ಪಗಳಿಗೆ ಪೂಜನೀಯ ಸ್ಥಾನವನ್ನು ಕೊಟ್ಟಿದ್ದಾರೆ. ಸರ್ಪದೋಷವು ಜನ್ಮ ಜನ್ಮಾಂತರಗಳಿಗೂ ಲಿಂಕ್ ಇರುತ್ತದೆ. ಅಷ್ಟು ವಿಶೇಷ ಶಕ್ತಿ ಇದೆ ಸರ್ಪಗಳಿಗೆ. ಇನ್ನು ಸರ್ಪದೋಷಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ಹಿಂದಿನ ವಿಡಿಯೋದಲ್ಲಿ ಸ್ವಪ್ನದಲ್ಲಿ ಸರ್ಪಗಳು ಕಂಡರೆ ಯಾವೆಲ್ಲ ಒಳಿತು ಮತ್ತು ಕೆಡುಕಿನ ಮುನ್ಸೂಚನೆಯಾಗಿರುತ್ತದೆ ಅದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಯಾವ ಬಣ್ಣದ ಹಾವುಗಳು ಕನಸಿನಲ್ಲಿ ಬಂದರೆ ಯಾವ ಸೂಚನೆ ಇರುತ್ತದೆ? ಕನಸಿನಲ್ಲಿ ಹಾವುಗಳು ಬರುವುದರಿಂದ ನಮ್ಮ ಜೀವನದಲ್ಲಿ ಯಾವ ಯಾವ ರೀತಿಯೆಲ್ಲ ಪರಿಣಾಮ ಬೀರುತ್ತದೆ? ಪದೇ ಪದೇ ಹಾವುಗಳು ಕನಸಿನಲ್ಲಿ ಬರುತ್ತಿದ್ದರೆ ಅಥವಾ ದಾರಿಯಲ್ಲಿ ಅಡ್ಡ ಬಂದರೆ ಯಾವುದರ ಮುನ್ಸೂಚನೆ ಆಗಿರುತ್ತದೆ? ಎಲ್ಲವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ಪ್ರಿಯ ವೀಕ್ಷಕರೇ, ನಕ್ಷತ್ರ ನುಡಿಗೆ ಸ್ವಾಗತ. ಹಾವುಗಳಿಗೆ ಹಲ್ಲಿನಲ್ಲಿ ಮಾತ್ರ ವಿಷ ಇರುತ್ತದೆ, ಆದರೆ ಮಾನವನಿಗೆ ಮೈಯೆಲ್ಲ ವಿಷ ಇರುತ್ತದೆ. ನಮ್ಮ ಜೊತೆಯಲ್ಲೇ ಇದ್ದು ನಮಗೆ ದ್ರೋಹ ಬಗೆಯುವವರನ್ನು ನಾವು ಸತ್ಕರಿಸುತ್ತೇವೆ. ತಮ್ಮ ಜೀವ ರಕ್ಷಣೆಗಾಗಿ ಹಲ್ಲಿನಲ್ಲಿ ವಿಷ ಇಟ್ಟು ತಮ್ಮ ಜೀವಕ್ಕೆ ಅಪಾಯ ಮಾಡುವವರ ಮೇಲೆ ಮಾತ್ರ ಸರ್ಪಗಳು ದಾಳಿ ಮಾಡುತ್ತವೆ. ಅದನ್ನು ಹೊರತುಪಡಿಸಿ ಅವು ಪಕ್ಕದಲ್ಲೇ ಹಾದು ಹೋದರೂ ನಮ್ಮನ್ನು ಕೆಣಕುವುದಿಲ್ಲ. ಆದರೆ ಮಾನವನು ತಮ್ಮ ಜೊತೆಗಿದ್ದವರ ಏಳಿಗೆಯನ್ನು ಕಂಡಾಗಲೂ ವಿಷ ಕಕ್ಕುತ್ತಾನೆ. ಮೈಯೆಲ್ಲ ವಿಷ ಇರುವಂತಹ ಮಾನವನನ್ನು ನಾವು ಏನೂ ಮಾಡುವುದಿಲ್ಲ. ಆದರೆ ಒಂದು ಕ್ಷಣ ಅದು ಅಲ್ಲಿಂದ ಹಾದು ಹೋದರೆ ನಮ್ಮ ತಂಟೆಗೆ ಅದು ಬರುವುದಿಲ್ಲ. ಅಂಥ ಸರ್ಪಗಳನ್ನು ಕೊಂದು ನಾವು ಪಾಪಗಳಿಗೆ ಒಳಗಾಗುತ್ತೇವೆ. ಆ ಪಾಪಗಳು ನಮ್ಮನ್ನು ಜನ್ಮ ಜನ್ಮಾಂತರದಲ್ಲೂ ಕಾಡುತ್ತವೆ. ಸರ್ಪಗಳು ಎಲ್ಲೇ ಕಂಡರೂ ಅದು ಯಾವುದೇ ಜಾತಿ ಸರ್ಪವಾದರೂ ಹೊಡೆಯಬೇಡಿ. ಅದು ತಕ್ಷಣಕ್ಕೆ ನಿಮ್ಮನ್ನು ಬಿಡಬಹುದು, ಆದರೆ ನಿಮ್ಮ ಸಂತಾನದ ಮೇಲೆ ಹೊಡೆತ ಬೀಳುತ್ತದೆ. ಅದು ನಿಮ್ಮ ಮಕ್ಕಳ ಏಳಿಗೆಯ ಮೇಲೆ ಹೊಡೆತ ಬೀಳುತ್ತದೆ. ಇದನ್ನು ಎಚ್ಚರಿಕೆಯಂತಾದರೂ ತಿಳಿದುಕೊಳ್ಳಿ ಅಥವಾ ಮೂಢನಂಬಿಕೆಯಂತಾದರೂ ತಿಳಿದುಕೊಳ್ಳಿ. ಕಷ್ಟ ಬಂದಾಗಲೇ ಅದರ ಮಹತ್ವ ತಿಳಿಯುತ್ತದೆ. ಉದಾಸೀನದಿಂದ ನಾನು ಹತ್ತಾರು ಹಾವುಗಳನ್ನು ಒಡೆದೆ ಎಂದು ಬೀಗಬಹುದು. ಆದರೆ ನಿಮ್ಮ ಸಂತಾನಗಳನ್ನು ಗಮನಿಸಿಕೊಳ್ಳಿ. ನಿಮ್ಮ ಕೊನೆಯ ದಿನಗಳನ್ನು ಎಣಿಸಿಕೊಳ್ಳಿ. ಅದು ಕಷ್ಟಕರವಾಗಿರುತ್ತದೆ. ಸರ್ಪದೋಷದಿಂದ ನಿಮಗೇ ತಿಳಿಯದೆ ನೀವು ನಾನಾ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕನಸುಗಳು ಬರುತ್ತವೆ. ಕೆಲವೊಮ್ಮೆ ಅದು ನಾವು ದಿನದ ಹೊತ್ತಿನಲ್ಲಿ ಯೋಚಿಸಿದ್ದ ವಿಷಯಗಳೇ ಆಗಿರುತ್ತವೆ. ಆದರೆ ಕೆಲವೊಂದು ಕನಸುಗಳು ಅಸ್ಪಷ್ಟವಾಗಿರುತ್ತದೆ. ನಾವು ಯೋಚಿಸದಿದ್ದರೂ ಅದ್ಭುತ ರೀತಿಯಲ್ಲಿ ಬಂದು ಹೋಗುತ್ತವೆ. ಕೆಲವೊಂದು ಸ್ವಪ್ನಗಳ ಹಿಂದೆ ಕೆಲವೊಂದು ಸೂಚನೆಗಳು ಇರುತ್ತದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ಹೇಳುತ್ತಾರೆ. ಹಾವುಗಳು ಕನಸಿನಲ್ಲಿ ಕಾಣಿಸುವುದು ವಿಶೇಷ. ಅದು ಶುಭವಾಗಬಹುದು ಅಥವಾ ಎಚ್ಚರಿಕೆಯ ಮುನ್ಸೂಚನೆಯಾಗಿರಬಹುದು. ಹಾವುಗಳು ಕನಸಿನಲ್ಲಿ ಕಾಣಿಸಿಕೊಳ್ಳುವುದು ಎಂದರೆ ಸಾಮಾನ್ಯವಾಗಿ ಪರಿವರ್ತನೆಯ ಸಂಕೇತ. ಹಾವು ತನ್ನ ಚರ್ಮವನ್ನು ಬದಲಿಸುತ್ತದೆ. ಹಾಗೆಯೇ ನಮ್ಮ ಜೀವನದಲ್ಲೂ ಬದಲಾವಣೆ ಬರಲಿದೆ ಎಂಬ ಸೂಚನೆ.
ಆ ಬದಲಾವಣೆ ಒಳ್ಳೆಯದಾಗಿರಬಹುದು ಅಥವಾ ಎಚ್ಚರಿಕೆ ನೀಡುವಂಥದ್ದಾಗಿರಬಹುದು. ಹಾವು ನಿಮ್ಮ ಕಡೆಗೆ ಬರುತ್ತಿದೆ ಎಂದರೆ ಯಾರಾದರೂ ನಿಮ್ಮ ಜೀವನದಲ್ಲಿ ಪ್ರಭಾವ ಬೀರುತ್ತಿದ್ದಾರೆ ಎಂದು ಅರ್ಥವಾಗಿರುತ್ತದೆ. ಹಾವು ನಿಮ್ಮನ್ನು ಹಿಂಬಾಲಿಸುತ್ತಿದ್ದರೆ ನಿಮ್ಮ ಮನಸ್ಸಿನ ಒಂದು ಭಯದಿಂದ ತಪ್ಪಿಸಿಕೊಳ್ಳಲು ಯತ್ನಿಸುತ್ತಿದ್ದೀರಾ, ಆದರೆ ಆ ಭಯವನ್ನು ಎದುರಿಸಲು ಕಾಲ ಬಂದಿದೆ ಎನ್ನುವ ಸಂಕೇತವನ್ನು ನೀಡುತ್ತದೆ. ಹಾವು ನಿಮ್ಮನ್ನು ಕಚ್ಚಿದರೆ ಅದು ಕೆಲವೊಮ್ಮೆ ಧನಲಾಭದ ಸೂಚನೆ ಆಗಬಹುದು. ಹೌದು, ಹಾವು ನಿಮ್ಮನ್ನು ಸ್ವಪ್ನದಲ್ಲಿ ಕಚ್ಚಿದರೆ ಧನ ಆಗಮನವಾಗುವಂತಹ ಸೂಚನೆಯನ್ನು ಕೊಡುತ್ತದೆ ಎಂದು ಅರ್ಥ. ಇಲ್ಲ ಅಂದರೆ ಯಾವುದೋ ನಿಮ್ಮ ನಿಂತು ಹೋದಂತಹ ಆಸ್ತಿ ವಿಚಾರವು ಬಗೆಹರಿದಿದೆ ಎಂದು ಅರ್ಥ. ಒಟ್ಟಿನಲ್ಲಿ ಸ್ವಪ್ನದಲ್ಲಿ ಹಾವು ಕಚ್ಚಿದರೆ ಧನ ಆಗಮನ, ಐಶ್ವರ್ಯ ವೃದ್ಧಿ ಎಂದು ಅರ್ಥವನ್ನು ನೀಡುತ್ತದೆ. ಇನ್ನು ನಾವು ಹಾವುಗಳನ್ನು ಕನಸಿನಲ್ಲಿ ಕಂಡು ಭಯದಿಂದ ಅರಚುತ್ತಿರುವಂತಹ ಕನಸುಗಳು ಬಿದ್ದರೆ ಶತ್ರುಗಳಿಂದ ತೊಂದರೆ ಅಥವಾ ಮೋಸ ಆಗುವಂತಹ ಮುನ್ಸೂಚನೆ ಆಗಿರುತ್ತದೆ. ಶತ್ರುಗಳು ನಿಮ್ಮನ್ನು ಯಾವುದಾದರೂ ತೊಂದರೆಗಳಿಗೆ ಒಳಪಡಿಸುವಂತಹ ಸಂದರ್ಭದಲ್ಲಿ ಸ್ವಪ್ನದಲ್ಲಿ ಹಾವು ಕಾಣಿಸುತ್ತದೆ. ಆಗ ನೀವು ಹಾವನ್ನು ಕಂಡು ಚೀರಾಡುತ್ತಿರುವಂತಹ ಸ್ವಪ್ನ ಬೀಳುತ್ತದೆ. ಯಾರೇ ನಿಮಗೆ ಮೋಸ ಮಾಡುವಂತಹ ಸಂದರ್ಭದಲ್ಲಿ ಹಾವುಗಳನ್ನು ಕಂಡು ಚೀರಾಡುತ್ತಿರುವಂತಹ ಸ್ವಪ್ನಗಳು ಬೀಳುತ್ತವೆ. ಆದ್ದರಿಂದ ಕನಸಿನಲ್ಲಿ ಹಾವು ಕಂಡು ನೀವು ಚೀರಾಡುವಂತೆ ಸ್ವಪ್ನ ಬಿದ್ದರೆ ಎಚ್ಚರಿಕೆಯಿಂದ ಇರಿ. ಎಲ್ಲರನ್ನು ಅನುಮಾನದ ದೃಷ್ಟಿಯಲ್ಲೇ ನೋಡಿ, ಯಾರನ್ನೂ ನಂಬಬೇಡಿ. ಸಂಬಂಧಿಕರು, ಸ್ನೇಹಿತರು ಯಾರಿಂದಾದರೂ ಮೋಸ ಹೋಗಬಹುದು. ಶ್ವೇತಸರ್ಪ ಅಂದರೆ ಬಿಳಿ ಹಾವು. ಬಿಳಿ ಹಾವುಗಳು ಸ್ವಪ್ನದಲ್ಲಿ ಕಂಡರೆ ವಿಶೇಷವಾದಂತಹ ಅದೃಷ್ಟವನ್ನು ತಂದುಕೊಡುವಂತಹ ಸೂಚನೆಯಾಗಿರುತ್ತದೆ. ನೀವು ಎಷ್ಟೇ ಹಣದ ಸಮಸ್ಯೆಯಲ್ಲಿದ್ದರೂ ಶ್ವೇತವರ್ಣದ ಸರ್ಪವು ಸ್ವಪ್ನದಲ್ಲಿ ಬಂದರೆ ನಿಮ್ಮ ಯಾವುದೇ ಕಷ್ಟವಾದರೂ ನಿವಾರಣೆಯಾಗುತ್ತದೆ. ಧನದ ಆಗಮನವೂ ಆಗುತ್ತದೆ. ಜ್ಞಾನ ವೃದ್ಧಿಯಾಗುತ್ತದೆ. ಮನಸ್ಸು ಒಳ್ಳೆಯ ಚಿಂತನೆಯಲ್ಲಿ ಸದಾ ಇರುತ್ತದೆ. ಹಣದ ಸಮಸ್ಯೆಗಳೆಲ್ಲವೂ ದೂರವಾಗುತ್ತದೆ. ಮುಂದಿನ ದಿನಗಳಲ್ಲಿ ಬಾಳಲ್ಲಿ ನೆಮ್ಮದಿ ಕಾಣುತ್ತದೆ ಎಂದು ಅರ್ಥವನ್ನು ನೀಡುತ್ತದೆ. ಇದು 1000 ಜನರಲ್ಲಿ ಒಬ್ಬರಿಗೆ ಬರಬಹುದು. ಅವರು ಅದೃಷ್ಟವಂತರಾಗಿದ್ದರೆ ಮಾತ್ರ ಈ ಸ್ವಪ್ನವನ್ನು ಕಾಣುತ್ತಾರೆ. ಶ್ವೇತವರ್ಣದ ಸರ್ಪವೆಂದರೆ ಅದೃಷ್ಟದ ಸೂಚನೆಯಾಗಿರುತ್ತದೆ. ಇದರಲ್ಲಿ ಯಾವುದೇ ಅನುಮಾನವಿರುವುದಿಲ್ಲ. ಶ್ವೇತವರ್ಣದ ಸರ್ಪವು ಧನ ಅದೃಷ್ಟಕ್ಕೆ ಸಂಕೇತವಾಗಿರುತ್ತದೆ. ಇನ್ನು ಹಸಿರು ಹಾವನ್ನು ಸ್ವಪ್ನದಲ್ಲಿ ಕಂಡರೆ ಇದರ ಬಣ್ಣವೇ ನೆಮ್ಮದಿಯ ಸಂಕೇತವಾಗಿರುತ್ತದೆ. ಇನ್ನು ಹಸಿರಾವನ್ನು ಎಲ್ಲರೂ ಕಂಡಿರುತ್ತೀರಾ. ಅದು ಮಾನವನಿಗೆ ಯಾವುದೇ ಕೇಡನ್ನು ಬಯಸುವುದಿಲ್ಲ. ಅಷ್ಟು ಮುಗ್ಧ ಜೀವಿ ಹಸಿರು ಹಾವು. ನಾವು ಯಾರನ್ನಾದರೂ ಉತ್ತಮರು ಎಂದು ಹೇಳಬೇಕಾದರೆ ಹಸಿರು ಹಾವಿಗೆ ಅವರನ್ನು ಹೋಲಿಸುತ್ತೇವೆ. ಯಾವತ್ತಿಗೂ ಹಸಿರು ಹಾವು ಒಳ್ಳೆಯ ಸಂಕೇತ. ಇಂತಹ ಹಸಿರು ಹಾವು ಸ್ವಪ್ನದಲ್ಲಿ ಕಂಡರೆ ಹೊಸ ಆರಂಭ, ಉದ್ಯೋಗದಲ್ಲಿ ಬದಲಾವಣೆ, ಆರೋಗ್ಯದಲ್ಲಿ ಸುಧಾರಣೆ ಹಸಿರು ಹಾವಿನ ಸಂಕೇತವಾಗಿರುತ್ತದೆ. ಹೌದು, ಹಸಿರು ಹಾವು ಸ್ವಪ್ನದಲ್ಲಿ ಕಂಡರೆ ಯಾವುದಾದರೂ ಶುಭ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತದೆ.
ಅದು ಉದ್ಯೋಗವಾಗಬಹುದು ಅಥವಾ ವ್ಯಾಪಾರಗಳಾಗಬಹುದು. ಅದರಲ್ಲಿರುವಂತಹ ತೊಡಕುಗಳು ನಿವಾರಣೆಯಾಗಿ ಬದಲಾವಣೆಯನ್ನು ಕಾಣುವಂತಹ ಸಂಕೇತವಾಗಿರುತ್ತದೆ. ಹಾಗೆಯೇ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ದು ನೀವು ದೇವರ ಮೊರೆ ಹೋಗಿದ್ದರೆ ಆ ಕಾಯಿಲೆ ನಿವಾರಣೆಯ ಕಾಲದಲ್ಲಿ ಹಸಿರು ಹಾವು ಸ್ವಪ್ನದಲ್ಲಿ ಬರಬಹುದು. ಒಟ್ಟಾರೆ ಹಸಿರು ಹಾವು ಕನಸಿನಲ್ಲಿ ಬಂದರೆ ಜೀವನದಲ್ಲಿ ಯಾವುದಾದರೂ ಉನ್ನತ ಬದಲಾವಣೆಗಳು ಆಗುತ್ತದೆ. ಅದು ನಿಮಗೆ ನೆಮ್ಮದಿಯನ್ನು ತರುತ್ತದೆ ಎಂದು ಅರ್ಥ. ಹಸಿರು ಹಾವು ಬದಲಾವಣೆಯ ಸಂಕೇತವಾಗಿರುತ್ತದೆ. ಇನ್ನು ಕಪ್ಪು ಹಾವು ಸ್ವಪ್ನದಲ್ಲಿ ಕಂಡರೆ ರಹಸ್ಯ, ಅಜ್ಞಾನ, ಅಂತರಂಗದಲ್ಲಿ ಭಯ ಎಂಬ ಸೂಚನೆಯನ್ನು ನೀಡುತ್ತದೆ. ವಿನಾಕಾರಣ ಆತ್ಮ ಹೆದರುವುದು, ಹಾಗೆ ರಹಸ್ಯವಾಗಿ ನಿಮ್ಮ ಜೀವನದಲ್ಲಿ ಏನಾದರೂ ವಿಷಯಗಳು ನಡೆಯುವುದು, ನೀವು ಅಜ್ಞಾನಗಳಿಂದ ಏನನ್ನಾದರೂ ದುಡುಕಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು, ಆ ನಿರ್ಧಾರಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ಆ ಸಮಯದಲ್ಲಿ ಎಚ್ಚರಿಕೆಯನ್ನು ಕೊಡಲು ಕಪ್ಪು ಹಾವುಗಳು ಸ್ವಪ್ನದಲ್ಲಿ ಬರುತ್ತವೆ. ಆದ್ದರಿಂದ ಕಪ್ಪು ಹಾವುಗಳು ಕನಸಿನಲ್ಲಿ ಬಂದರೆ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡುವಂಥದ್ದು. ಯಾವುದೇ ಭಯ ಭೀತಿ ಇರುವವರು ದೇವರ ಧ್ಯಾನ ಮಾಡಿ, ಭಗವಂತನ ಸೇವೆಯನ್ನು ಮಾಡಿ. ಇನ್ನು ಸುವರ್ಣ ಬಣ್ಣದ ಸರ್ಪ. ಚಿನ್ನದಂತೆ ಮಿನುಗುವಂತಹ ಸರ್ಪವು ಕನಸಿನಲ್ಲಿ ಕಂಡರೆ ಅನಿರೀಕ್ಷಿತ ಭಾಗ್ಯವನ್ನು ತಂದುಕೊಡುತ್ತದೆ. ಹಾಗೆ ಗೌರವ ಪ್ರತಿಷ್ಠೆಗಳು ಹೆಚ್ಚಾಗುತ್ತದೆ, ಒಳ್ಳೆಯ ಸ್ಥಾನಮಾನಗಳು ದೊರೆಯುತ್ತದೆ, ಗುಪ್ತಧನ ನಿಮ್ಮದಾಗುವಂತಹ ಸೂಚನೆಯನ್ನು ನೀಡುತ್ತದೆ. ನೀವು ಅಂದುಕೊಳ್ಳದೇ ಇರುವಂತಹ ಮಾರ್ಗದಲ್ಲಿ ಹಣದ ಹರಿವು ಬರಬಹುದು, ಗುಪ್ತ ಹಣ ನಿಮ್ಮದಾಗಬಹುದು. ಇನ್ನು ಕೆಂಪು ಹಾವು. ಕೆಂಪು ಹಾವು ಸ್ವಪ್ನದಲ್ಲಿ ಬಂದರೆ ಕ್ರೋಧ, ಆವೇಶ, ಸಂಬಂಧಗಳಲ್ಲಿ ತೊಂದರೆ ಆಗಬಹುದು. ನಿಮ್ಮ ದೀರ್ಘಕಾಲದ ಸಂಬಂಧಗಳಲ್ಲಿ ಬಿರುಕು ಮೂಡುವಂತಹ ಸಂದರ್ಭದಲ್ಲಿ ಕೆಂಪು ಹಾವು ಸ್ವಪ್ನದಲ್ಲಿ ಬರುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮಲ್ಲಿ ಕ್ರೋಧ ಹೆಚ್ಚಾಗಿ ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳುವಂತಹ ಸಮಯ ಹತ್ತಿರ ಇದೆ ಎಂದು ಸೂಚನೆಯಾಗಬಹುದು. ಆವೇಶದಿಂದ ದುಡುಕಿ ನಿರ್ಧಾರಗಳನ್ನು ತೆಗೆದುಕೊಂಡು ಜೀವನದ ದಿಕ್ಕುಗಳನ್ನು ತಪ್ಪು ದಾರಿಯಲ್ಲಿ ತೆಗೆದುಕೊಂಡು ಹೋಗುವಂತಹ ಸಂದರ್ಭ ಬಂದಾಗ ಕೆಂಪು ಹಾವು ಸ್ವಪ್ನದಲ್ಲಿ ಕಾಣಿಸಿಕೊಳ್ಳುತ್ತದೆ. ಆದ್ದರಿಂದ ಕೆಂಪು ಹಾವು ಸ್ವಪ್ನದಲ್ಲಿ ಬಂದರೆ ಎಚ್ಚರಿಕೆಯಿಂದ ಇರಿ, ಸಂಬಂಧಗಳನ್ನು ಉಳಿಸಿಕೊಳ್ಳಿ. ಹಾವುಗಳ ಬಣ್ಣವು ಸ್ವಪ್ನಶಾಸ್ತ್ರದಲ್ಲಿ ಶಕ್ತಿಯ ಪ್ರಕಾರ ಬದಲಾಗುತ್ತವೆ. ಚಿನ್ನದ ಅಥವಾ ಬಿಳಿ ಹಾವುಗಳು ಕಾಣಿಸಿಕೊಂಡರೆ ಅದೃಷ್ಟ ಪ್ರಬಲವಾಗಿರುತ್ತದೆ. ಇನ್ನು ಹಾವು ಕಚ್ಚುವುದು. ಹಾವು ಕಚ್ಚುವ ರೀತಿಯಲ್ಲಿ ಕನಸು ಬಿದ್ದರೆ ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನು ತರುತ್ತದೆ. ಅನಿರೀಕ್ಷಿತ ಧನಾಗಮವೂ ಕೂಡ ಆಗಬಹುದು. ಇನ್ನು ಹಾವು ಸಾಯುವುದು. ಕನಸಿನಲ್ಲಿ ಹಾವು ಸಾಯುವ ರೀತಿ ಬಂದರೆ ನಿಮ್ಮ ಭಯ ಅಥವಾ ಶತ್ರುವನ್ನು ಜಯಿಸುತ್ತೀರಾ. ಹೊಸ ಪ್ರಾರಂಭಕ್ಕೆ ಇದು ಒಳ್ಳೆಯ ಸಮಯ ಎಂದು ಸೂಚನೆಯನ್ನು ನೀಡುತ್ತದೆ. ಇನ್ನು ಹಾವು ಹಿಂಬಾಲಿಸುತ್ತಿರುವುದು. ಕನಸಿನಲ್ಲಿ ಹಾವು ಹಿಂಬಾಲಿಸುವ ರೀತಿಯಲ್ಲಿ ಬಿದ್ದರೆ ಮುಚ್ಚಿಟ್ಟ ರಹಸ್ಯ ಬಯಲಾಗುತ್ತದೆ. ನಿಮ್ಮ ಜೀವನದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಒಂದು ಘಟನೆ ನಡೆದಿರುತ್ತದೆ. ಅದು ಯಾರಿಗೂ ತಿಳಿಯದಂತೆ ಗುಪ್ತವಾಗಿ ನೀವು ಅದನ್ನು ಇಟ್ಟಿರುತ್ತೀರಾ.
ಆ ಘಟನೆಯಿಂದ ನಿಮಗೆ ಮಾನಹಾನಿ ಆಗುವಂತಹ ಸಂದರ್ಭ ಬರಬಹುದು. ಆದ್ದರಿಂದ ಗುಟ್ಟಾಗಿ ಇಟ್ಟಿರುತ್ತೀರಾ. ಅದು ಬಯಲಾಗುವಂತಹ ಸಮಯದಲ್ಲಿ ಸ್ವಪ್ನದಲ್ಲಿ ಹಾವು ನಿಮ್ಮನ್ನು ಹಿಂಬಾಲಿಸುವಂತೆ ಸ್ವಪ್ನ ಬೀಳುತ್ತದೆ. ಇನ್ನು ಹಾವು ಎಡೆ ಎತ್ತುವುದು. ಹಾವು ಎಡೆ ಎತ್ತುವ ರೀತಿ ಕನಸು ಬಿದ್ದರೆ ಆಸ್ತಿ ಅಧಿಕಾರ ಲಭಿಸುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಗೌರವ ಹೆಚ್ಚಿಸುತ್ತದೆ. ಉನ್ನತ ಸ್ಥಾನಮಾನಗಳನ್ನು ಅಲಂಕರಿಸಿ ರಾಜ ಮರ್ಯಾದೆಯು ಲಭಿಸುತ್ತದೆ. ಕಾಲ ನಿಮ್ಮದಾಗುತ್ತದೆ. ಜವಾನನಿಂದ ಕುಬೇರನಾಗುವಂತಹ ಸಂಕೇತವೇ ನಾಗರ ಹಾವಿನ ಹೆಡೆ ಸ್ವಪ್ನದಲ್ಲಿ ಕಾಣುವುದು. ಅಷ್ಟೇ ಅಲ್ಲದೆ ನೀವು ನಿದ್ರಿಸುವಾಗ ನಾಗನು ನಿಮ್ಮ ತಲೆ ಕಾಯ್ದು ನಿಂತಿದ್ದರೆ ನೀವು ರಾಜನಂತೆ ಕಂಗೊಳಿಸುತ್ತೀರಾ, ಸಾರ್ವಭೌಮನಾಗುತ್ತೀರಾ. ಎಲ್ಲ ಆಡಳಿತವು ನಿಮ್ಮ ಕೈಯಲ್ಲಿಯೇ ಇರುತ್ತದೆ. ನಿಮ್ಮ ಮನೆಯ ಯಜಮಾನತನವನ್ನು ನಿಭಾಯಿಸುವಂತಹ ಸಕಲವೂ ನಿಮ್ಮ ಕೈಯಲ್ಲಿರುವಂತೆ ಅಧಿಕಾರ ನಿಮಗೆ ಸಿಗುತ್ತದೆ. ರಾಹುದೋಷ ಅಥವಾ ಕಾಲಸರ್ಪದೋಷ ಇರುವವರಿಗೆ ಹಾವು ಕನಸಿನಲ್ಲಿ ಪದೇ ಪದೇ ಕಾಣುತ್ತದೆ. ಆದರೆ ಭಯಪಡಬೇಕಾಗಿಲ್ಲ. ಅವರು ಪಾವನ ಸ್ಥಳಗಳಿಗೆ ಭೇಟಿ ನೀಡುವುದು, ನಾಗಪಂಚಮಿಯ ದಿನದಂದು ಪ್ರಾರ್ಥನೆ ಮಾಡುವುದು ಒಳಿತು. ಅಷ್ಟೇ ಅಲ್ಲದೆ ಶಿವನಿಗೆ ಹರಕೆ ಬಾಕಿ ಇದ್ದರೂ ಪದೇ ಪದೇ ಕನಸಿನಲ್ಲಿ ಹಾವುಗಳು ಬರುತ್ತದೆ ಅಥವಾ ಮನೆಯ ಹತ್ತಿರ ಕಾಣಿಸಿಕೊಳ್ಳುತ್ತದೆ. ಹಾವು ಮತ್ತು ಮುಂಗುಸಿ ಜಗಳವಾಡುತ್ತಿರುವ ರೀತಿ ಕನಸು ಬಿದ್ದರೆ ಕೋರ್ಟ್ ಕಚೇರಿಗಳಲ್ಲಿ ವಾದ ವಿವಾದಗಳ ಸಂದರ್ಭ ಉಂಟಾಗಬಹುದು. ಹಾವು ಹುತ್ತದೊಳಗೆ ಹೋಗುತ್ತಿರುವಂತಹ ಕನಸು ಬಿದ್ದರೆ ಅದೃಷ್ಟ ಬರಲಿದೆ ಎಂಬ ಸೂಚನೆಯನ್ನು ನೀಡುತ್ತದೆ. ಹಾಗೆಯೇ ಹಾವು ಹುತ್ತದಿಂದ ಹೊರಬರುತ್ತಿರುವಂತಹ ಕನಸು ಬಿದ್ದರೆ ಹಣ ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ ಎಂಬ ಸೂಚನೆಯನ್ನು ನೀಡುತ್ತದೆ. ಹಾವು ಕಚ್ಚಿ ಯಾರಾದರೂ ಸಾಯುವ ರೀತಿಯಲ್ಲಿ ಕನಸು ಬಿದ್ದರೆ ಆ ವ್ಯಕ್ತಿಯ ಆಯಸ್ಸು ವೃದ್ಧಿಯಾಗುತ್ತದೆ ಎಂಬ ಸೂಚನೆಯನ್ನು ನೀಡುತ್ತದೆ. ಹಾವು ಸತ್ತಿರುವ ರೀತಿಯಲ್ಲಿ ಕನಸು ಬಿದ್ದರೆ ಹಳೆಯ ಸಮಸ್ಯೆಗಳು ಪರಿಹಾರವಾಗುತ್ತದೆ ಎಂಬ ಸೂಚನೆಯನ್ನು ನೀಡುತ್ತದೆ. ಕನಸುಗಳು ಎಲ್ಲವೂ ನಿಜವಾಗುವುದಿಲ್ಲ. ಕೆಲವು ಕನಸುಗಳು ಮನಸ್ಸಿನ ಕಲ್ಪನೆಗಳು, ಕೆಲವು ದೇವರ ಸಂಕೇತಗಳು ಆಗಿರುತ್ತದೆ. ಆದರೆ ಹಾವು ಕನಸಿನಲ್ಲಿ ಬಂದರೆ ಅದನ್ನು ನಿರ್ಲಕ್ಷಿಸಬೇಡಿ. ಅದು ನಿಮ್ಮ ಜೀವನದಲ್ಲಿ ಬರುವ ಬದಲಾವಣೆಗಳ ಮುನ್ಸೂಚನೆಯಾಗಿರುತ್ತದೆ. ನೀವು ಯಾವ ರೀತಿಯ ಹಾವು ಕಂಡಿದ್ದೀರಾ ಎಂದು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕನಸು ಯಾವ ಅರ್ಥ ಕೊಡಬಹುದು ಎಂಬುದನ್ನು ನಾನು ಮುಂದಿನ ವಿಡಿಯೋದಲ್ಲಿ ವಿವರಿಸುತ್ತೇನೆ. ಇದೇ ರೀತಿಯ ಜ್ಯೋತಿಷ್ಯದ ಮಾಹಿತಿಗಳಿಗಾಗಿ ನಮ್ಮ ನಕ್ಷತ್ರ ನುಡಿಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.